ಏನು ರಾಜ್ಯದಲ್ಲಿ ಲ್ಯಾಂಡ್ ಜಿಹಾದ್ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಿದೆ. ಅಂಥದ್ದೇ ಪ್ರಕರಣ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಲ್ಲಿ ಒಂದು ಲ್ಯಾಂಡ್ ಜಿಹಾದ್ ಪ್ರಕರಣ ನಡೆದಿರ್ತದೆ. ಸರ್ವೆ ನಂಬರ್ 317ರಲ್ಲಿ ಒಂದು ಲ್ಯಾಂಡ್ ಜಿಹಾದ್ ಪ್ರಕರಣ ನಮ್ಮ ಗಮನಕ್ಕೆ ಬರುತ್ತೆ. ಸುನೀಲ್ ಎಂಬ ಕಾರ್ಯಕರ್ತರು ನಗರಸಭೆ ಜಾಗದಲ್ಲಿ 1 ಎಕರೆ ಜಾಗವನ್ನು ಒತ್ತುವರಿ ಮಾಡಿರ್ತಾರೆ ಎಂದು ನಮ್ಮ ಗಮನಕ್ಕೆ ತರ್ತಾರೆ. ನಗರಸಭೆಗೆ ದೂರು ನೀಡಿದ್ರು ಸಹ ಯಾವುದೇ ರೀತಿ ಕ್ರಮ ಕೈಗೊಳ್ಳಲ್ಲ. ನಗರಸಭೆ ಅಧಿಕಾರಿಗಳು ಸುಮ್ಮನೆ ಮೌನ ವಹಿಸ್ತಾರೆ. ಯಾವ ಕಾರಣಕ್ಕೆ ಮೌನ ವಹಿಸಿದ್ರು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಅದಾದ ನಂತರ ನಾವು ಹೈಕೋರ್ಟಲ್ಲಿ PIL ಹಾಕಿ ಆ ಪ್ರಕರಣದ ಬಗ್ಗೆ ಕಾನೂನು ಹೋರಾಟ ಮಾಡಿ ಆ ಜಾಗವನ್ನು ನಗರಸಭೆಗೆ ಉಳಿಯುವಾಗೆ ಮಾಡ್ತೀವಿ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಾಗದಲ್ಲಿ ನಗರಸಭೆ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ರು, ಕ್ರೈಸ್ತ ಮಿಷನರಿಗಳಿಗೆ ಏನಾದರೂ ಅವ್ರಿಗೆ ಭಯ ಇತ್ತಾ ಏನು ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ಕ್ರೈಸ್ತ ಮಿಷನರಿಗಳು ಆ ಜಾಗನ ಸುಮಾರು ಒಂದು 2-3 ವರ್ಷದಿಂದ ಆ ಜಾಗದಲ್ಲಿ ಮತಾಂತರ ಮಾಡಲು ಆ ಜಾಗವನ್ನು ಬಳಸ್ಕೊಳ್ತಾ ಇರ್ತಾರೆ. ಮತಾಂತರ ಅಲ್ಲಿ ಸ್ಥಳೀಯವಾಗಿರುವಂಥ ಹಿಂದೂಗಳನ್ನ ಕರ್ಕೊಂಡೋಗಿ ಆ ಜಾಗದಲ್ಲಿ ಮತಾಂತರ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದನ್ನು ನಮ್ಮ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದು ಕಾನೂನು ಹೋರಾಟ ಮಾಡಿ ಆ ಜಾಗವನ್ನು ನಗರಸಭೆಗೆ ಉಳಿಸ್ಕೊಡ್ತೀವಿ. ಮತ್ತು ರಾಜ್ಯ ಸರ್ಕಾರ ಇಂಥ ದೂರುಗಳನ್ನ ನೀಡಿದ್ರು ಸಹ ಕ್ರಮ ಕೈಗೊಳ್ಳಲ್ಲ. ಆದರೂ ದೂರನ್ನ ನೀಡಿ ನಾವು ಹೈಕೋರ್ಟ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದನ್ನು ಮತ್ತೆ ಸರ್ಕಾರಕ್ಕೆ ನಾವು ಒದಗಿಸ್ಕೊಡ್ಬೇಕು ಅಂದರೆ ತುಂಬ ಕಷ್ಟ ಆಗ್ತಿದೆ. ಇದೇ ರೀತಿ ಹೋಗ್ತಾ ಇದ್ದರೆ ನಮ್ಮ ಗಮನಕ್ಕೆ ಬಂದಟ್ಕೇನೋ ಸರೋಯ್ತು. ಅಕಸ್ಮಾತ್ ನಮ್ಮ ಗಮನಕ್ಕೆ ಬರದೇ ಇದ್ದರೆ ಇನ್ನೂ ರಾಜ್ಯದಲ್ಲಿ ಎಷ್ಟು ಅಕ್ರಮವಾಗಿ ಇಂಥ ಜಾಗಗಳನ್ನ ಒತ್ತುವರಿ ಮಾಡಿದ್ದಾರೆ, ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಸರ್ವೆ ಮಾಡಿ ಅದನ್ನು ಸರ್ಕಾರದ ಅಧೀನಲ್ಲಿ ಇಟ್ಕೊಳ್ಬೇಕು. ಮತ್ತು ಇಂಥ ನಗರಸಭೆ ಜಾಗವನ್ನಾಗಿರ್ಬೋದು, ಗೋಮಾಳ ಆಗಿರ್ಬೋದು, ಇನ್ನಿತರ ಜಾಗವನ್ನು ಸರ್ಕಾರ ಭದ್ರಪಡಿಸ್ಬೇಕು. ಮತ್ತು ಆ ಜಾಗದಲ್ಲಿ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಕೆಲಸವನ್ನು ಮಾಡಬೇಕು. ಆಸ್ಪತ್ರೆ ಈ ಥರ ಸಮಾಜಮುಖಿ ಕೆಲಸಗಳನ್ನ ಮಾಡೋಲ್ಲಿ ಆ ಜಾಗವನ್ನು ಬಳಸ್ಕೊಳ್ಬೇಕೆಂದು ತಾವು ಕೇಳ್ಕೊಳ್ತೀವಿ.